ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಕೇಂದ್ರ ಸರ್ಕಾರ BPL ಕಾರ್ಡುದಾರರಿಗೆ ಮತ್ತು ಅಂತ್ಯೋದಯ ಕಾರ್ಡುದಾರರಿಗೆ 1000 ರೂಪಾಯಿಗಳನ್ನು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದರು. ಸೊ ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು, ಯಾವಾಗಿಂದ ಕೊಡ್ತಾರೆ, ಇದರ ಬಗ್ಗೆ ಏನಾದರೂ ಮಾಹಿತಿ ಬಂದಿದೆಯೋ ಇಲ್ವೋ ಅನ್ನೋ ಎಲ್ಲ ಒಂದು ವಿಷಯನ ತಿಳಿಸ್ಕೊಡ್ತೀನಿ. ಹಾಗೆ ಇವಾಗ ಅಕ್ಕಿ ಹಣ ಕೊಡೋದ್ರಲ್ಲೂ ಸಹ ಒಂದಷ್ಟು ಬದಲಾವಣೆಗಳಾಗಿದೆ, ಎಲ್ಲನೂ ನಾನು ಈ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಳಷ್ಟು ಜನ ಕೇಳ್ತಾ ಇದ್ರಿ ಈ ರೀತಿಯ ಒಂದು ಕೇಂದ್ರ ಸರ್ಕಾರದವರು ಜನವರಿ ತಿಂಗಳಲ್ಲಿ BPL card ಹಾಗೂ ಅಂತ್ಯೋದಯ ಕಾರ್ಡ್ ಇರೋರಿಗೆಲ್ಲ ಪ್ರತಿ ತಿಂಗಳು 1000 ರೂಪಾಯಿ ಒಂದು ಕೊಡುವಂಥ ಒಂದು ಯೋಜನೆಯನ್ನು ತರ್ತೀವಿ ಅಂತ ಅನೌನ್ಸ್ ಮಾಡಿದರು. ಹೌದು, ಅದು ಖಂಡಿತವಾಗ್ಲೂ 100% ನಿಜ ಆಗಿದೆ. ಯಾಕಂದರೆ ಕೇಂದ್ರ ಸರ್ಕಾರದವರು ಸುಮ್ಮ ಸುಮ್ಮನೆ ಆ ಥರ ಅನೌನ್ಸ್ ಮಾಡೋದಿಲ್ಲ. ಯಾಕಂದರೆ ಕೇಂದ್ರ ಸರ್ಕಾರದವರು ಒಂದು ಸಲ ಅನೌನ್ಸ್ ಆ ರೀತಿ ಮಾಡಿದ್ರೆ ಅದನ್ನು ಜಾರಿಗೆ ತಂದೇ ತರ್ತಾರೆ. ಆದರೆ ಈ ಒಂದು 1000 ರೂಪಾಯಿ ಒಂದು ಪಡ್ಕೊಳ್ಳೋವಂಥ ಯೋಜನೆ ಇವಾಗ ಸದ್ಯಕ್ಕಿನ್ನೂ ಸ್ಟಾರ್ಟ್ ಆಗಿಲ್ಲ. ಯಾಕಂದರೆ ಯಾವುದೇ ಒಂದು ನೋಟಿಫಿಕೇಷನ್ ಅವರು ಕೊಟ್ಟಿಲ್ಲ. ಜನವರಿ ತಿಂಗಳಲ್ಲಿ ಆಹಾರ ಇಲಾಖೆಯಿಂದನೇ, ಅಂದರೆ ಕೇಂದ್ರ ಸರ್ಕಾರದ ಆಹಾರ ಇಲಾಖೆಯಿಂದನೇ ಈ ಒಂದು ಮಾಹಿತಿನ ಸರ್ಕಾರ ಬಿಡುಗಡೆ ಮಾಡಿತ್ತು. ಇನ್ಮೇಲಿಂದ BPL card ಇರೋರಿಗೆ, ಅಂತ್ಯೋದಯ ಕಾರ್ಡ್ ಇರೋರಿಗೆ ಪ್ರತಿ ತಿಂಗಳು 1000 ರೂಪಾಯಿನ ಕೊಡುವಂಥ, ದೇಶಾದ್ಯಂತ ಕೊಡುವಂಥ ಯೋಜನೆ ನಾವು ಮಾಡ್ತೀವಿ ಅಂತ ಒಂದು ಅನೌನ್ಸ್ಮೆಂಟ್ ಮಾಡಿದರು. ಅದಾದಮೇಲೆ ಭಾಳಷ್ಟು ಕನ್ಫ್ಯೂಷನ್ ಇತ್ತು, ಯಾವಾಗಿಂದ ಕೊಡ್ತಾರೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಹೇಗೆ ಅರ್ಜಿ ಸಲ್ಲಿಸೋದು ಅಂತೆಲ್ಲ ಭಾಳಷ್ಟು ಜನ ಕನ್ಫ್ಯೂಷನಲ್ಲಿದ್ದರು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಅದಾದ ಮೇಲೆ ಯಾವುದೇ ಒಂದು ಮಾಹಿತಿನ ಸರ್ಕಾರದವರು ಬಿಡುಗಡೆ ಮಾಡಿಲ್ಲ. ನೀವೇನಾದರೂ ಯೂಟ್ಯೂಬಲ್ಲಾಗಿರ್ಬೋದು, ಇಲ್ಲ ಬೇರೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಇದರ ಬಗ್ಗೆ ಏನಾದರೂ ಕೆಲವೊಂದು ಮಾಹಿತಿ, ಈ ಒಂದು ಅರ್ಜಿನ ಸಲ್ಲಿಸಿದ್ರೆ ನಿಮಗೆ 1000 ರೂಪಾಯಿ ಬರುತ್ತಂತೆಲ್ಲ ನೋಡ್ತಾ ಇದ್ದರೆ ಅದು ಖಂಡಿತವಾಗ್ಲೂ ಫೇಕ್ ಆಗಿರುತ್ತೆ. ಯಾಕಂದರೆ ಇನ್ನೂ ಒಂದು ನೋಟಿಫಿಕೇಷನ್ನ ಸರ್ಕಾರದವರು ಬಿಡುಗಡೆನೇ ಮಾಡಿಲ್ಲ. ಆದರೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ ಮೇಲೆ 100% ನಿಮಗೆ ಖಂಡಿತವಾಗ್ಲೂ ಮಾಡ್ತಾರೆ. ಆದರೆ ಯಾವಾಗಿಂದ ಜಾರಿಗೆ ಆಗುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಏನೇನೋ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸೋದು ಅನ್ನೋದು ಮಾಹಿತಿ ಸಿಕ್ಕಿಲ್ಲ. ಹಾಗಾಗಿ ಆ ರೀತಿಯ ಒಂದು ಮಾಹಿತಿ ಸಿಕ್ಕಿದ ಕೂಡಲೇ ಖಂಡಿತವಾಗೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನೀವು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಟಿಫಿಕೇಷನ್ನ ಕ್ಲಿಕ್ ಮಾಡಿಕೊಂಡ್ರೆ ಯಾವುದೇ ಒಂದು ಡೈಲಿ ಅಪ್ಡೇಟ್ಸ್ ಸಿಕ್ಕರೂ ನೀವು ಎಲ್ಲ ಒಂದು ವಿಷಯನ ನೀವು ಪಡ್ಕೋಬೋದು. ಹಾಗೆ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಈಗ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಇನ್ಮೇಲಿಂದ ನಿಮಗೆ ಅಕ್ಕಿ ಹಣದ ಬದಲಿಗೆ ನಿಮಗೆ ಅಕ್ಕಿಯನ್ನೇ ಕೊಡಬೇಕು ಅಂತ ಇವಾಗ ರಾಜ್ಯ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಹಾಗಾಗಿ ಇನ್ಮೇಲಿಂದ ಯಾರಿಗೂ ಸಹ ಅಕ್ಕಿ ಹಣ ಸಿಗೋದಿಲ್ಲ. ಅಂದರೆ ಏಪ್ರಿಲ್ ತಿಂಗಳ ನಂತರ ನಿಮಗೆ ಅಕ್ಕಿಯನ್ನೇ ರೇಷನ್ ಡಿಪೋಗಳಲ್ಲಿ 10 kg ಅಕ್ಕಿಯನ್ನು ಕೊಡಬೇಕು ಅಂತ ಇವಾಗ ಸರ್ಕಾರ ನಿರ್ಧಾರವನ್ನು ಮಾಡಿಕೊಂಡಿದ್ದಾಗಿದೆ. ಸೊ ಹಾಗಾಗಿ ಇದೊಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಅಕ್ಕಿ ಹಣ ತುಂಬ ಜನಕ್ಕೆ ಸಿಗ್ತಾನೆ ಇರಲಿಲ್ಲ ಸರಿಯಾಗಿ. ಆದರೆ ಇವಾಗ ನೀವು ಡಿಪೋಗೆ ಹೋದರೆ ನೀವು ಕರೆಕ್ಟಾಗಿ ಈ ಒಂದು ರೇಷನನ್ನು ಪಡ್ಕೋಬೋದಾಗಿದೆ.
ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮಗೇನಾದರೂ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಯಾವಾಗ ಬಿಡುಗಡೆ ಆಯಿತು ಹಾಗೂ ನಿಮ್ಮ ಜಿಲ್ಲೆಯ ಹೆಸರನ್ನು ಮೆನ್ಷನ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅಕ್ಟೋಬರ್ ತಿಂಗಳ ಹಣ ಈಗ ಬಿಡುಗಡೆ ಆಗಿದೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದಿಷ್ಟು ಇವಾಗ BPL ಕಾರ್ಡ್ಗೆ ಸಂಬಂಧಪಟ್ಟಂಥ ಹಾಗೂ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿಯಾಗಿದೆ. ಇದೇ ರೀತಿಯಾದಂಥ ನಿಮಗೆ ಡೈಲಿ ಅಪ್ಡೇಟ್ ಸಿಗಬೇಕಂದ್ರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.